ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಮದುವೆ ಹುಡುಗಿಯನ್ನ ನೋಡೋಕೆ ಬಂದಂತಹ ಆದೀಶ್ವರ್ ನಿಜಕ್ಕೂ ಕೂಡ ತಾಂಡವ ಸ್ವರೂಪವನ್ನೇ ತಾಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆದಿ ಪ್ರೀತಿಸಿದಂತಹ ಹುಡುಗಿ, ನೋಡೋಕೆ ಬಂದಿರೋ ಹುಡುಗಿ ಇಬ್ಬರು ಒಬ್ರೇನಾ? ಏನಪ್ಪ ಇದು ಹೊಸದೊಂದು ಟ್ವಿಸ್ಟ್, ಏನಾಯಿತು? ಇಡೀ ಮನೆ ಶಾಕ್ ಆಗಿದ್ದು ಯಾಕೆ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಎಲ್ಲ ಮೀನಾಕ್ಷಿಯವರು ಆದಿಗೆ ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಇತ್ತ ಕಡೆ ಅಣ್ಣ ಕಾಮತ್ ಅವರು ಕೂಡ ತನ್ನ ತಂಗಿಯ ಆಸೆಗೆ ತಣ್ಣೀರೆಚ್ಚೋಕೆ ಇಷ್ಟ ಇಲ್ಲದೆ ಸರಿ ಆಯಿತು, ನಿನ್ನ ಖುಷಿನೇ ನನ್ನ ಖುಷಿ, ಆದಿಗೆ ಹುಡುಗಿ ನೋಡು ಅಂತ ಹೇಳ್ಬಿಡ್ತಾರೆ. ಆಲ್ರೆಡಿ ಹುಡುಗಿನ ನೋಡ್ಬಿಟ್ಟಿದ್ದಾರೆ ಮೀನಾಕ್ಷಿ ಅವರು. ಹಾಗಾಗಿ ಹುಡುಗಿ ನೋಡು ಶಾಸ್ತ್ರಕ್ಕೆ ಮುಂದಾಗ್ತಿದ್ದಾರೆ. ಆದರೆ ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಆದಿ ಬಂದು ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಿಲ್ಲ, ನನಗೆ ಮದುವೆನೇ ಬೇಡ, ಏನು ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ನಿಮಗೆ ಅಂತ ಹೇಳಿ ಮನೆಯವ್ರನ್ನ ತರಾಟೆಗೆ ತಗೋತಾರೆ. ಇದರಿಂದಾಗಿ ಮೀನಾಕ್ಷಿ ಅವರು ತುಂಬ ಬಚ್ಚನ್ ಮಾಡ್ಕೋತಾರೆ. ಸರಿ ಆಯಿತು ಬಿಡು ಆದಿ, ನೀನು ಮದುವೆ ಆಗಬೇಡ ಅಂತ ಹೇಳಿದ ರೂಮಲ್ಲಿ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾರೆ. ಇದರಿಂದ ಮನೆಯವ್ರು ಎಲ್ರಿಗೂ ಕೂಡ ಗಾಬರಿ ಆಗತ್ತೆ. ಹೋಗಿದ್ದೆ ಡೋರ್ನ ಓಪನ್ ಮಾಡಿಸೋಕೆ ಟ್ರೈ ಮಾಡ್ತಾರೆ. ತದನಂತರ ಡೋರ್ನ ಓಪನ್ ಮಾಡ್ತಿದ್ದ ಮೀನಾಕ್ಷಿ ಅವರು ಲಗೇಜ್ ಹಿಡ್ಕೊಂಡು ಮನೆ ಬಿಟ್ಟು ಹೊರಡೋದಕ್ಕೆ ಸಿದ್ಧವಾಗ್ತಾರೆ. ಈ ಕಡೆ ಆದಿ ಬೇಡ ಅತ್ತೆ ಅಂತ ಕೇಳ್ತಾ ಇದ್ರು ಕೂಡ ಇಲ್ಲಿ ಮೀನಾಕ್ಷಿ ಅವರು ನನ್ನ ಮಾತಿಗೆ ಬೆಲೆ ಇಲ್ಲ ಅಂತ ಹೇಳಿದ ಮೇಲೆ ನಾನು ಯಾಕೆ ಇಲ್ಲಿರ್ಬೇಕು, ನಿನಗೆ ಹೇಗೆ ಬೇಕೋ ಹಾಗಿರುವ ಆದಿ, ನೀನು ಮದುವೆ ಆಗಲಿಲ್ಲ ಅಂದರೆ ಅದು ನಿನ್ನಿಷ್ಟ, ಕೇಳೋಕೆ ನಾನು ಯಾರಲ್ವಾ, ಸರಿ ಆಯಿತು ಬಿಡು, ನಾನು ಈ ಮನೆಯಿಂದ ಹೊರಡ್ತೀನಿ, ನಾನೇನಾದರೂ ಈ ಮನೆಯಲ್ಲಿ ಇರಬೇಕು ಅಂದರೆ ನೀನು ನಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆ ಆಗಬೇಕಾಗತ್ತಾ, ಆಗ ಮಾತ್ರ ನಾನು ಈ ಮನೆಯಲ್ಲಿ ಉಳ್ಕೊಳ್ಳೋದು ಅಂತ ಹೇಳ್ತಾರೆ. ಈ ಕಡೆ ಮನೆ ಬಿಟ್ಟು ಹೊರಟಂತ ಮೀನಾಕ್ಷಿ ಅವರನ್ನ ತಡೆದು ಸರಿ ಆಯಿತು, ನಾನು ನಿಮ್ಮ ಮಾತಿಗೆ ಒಪ್ಕೋತೀನಿ, ನಾನು ನಿಮ್ಮ ನೋಡೋ ಹುಡುಗಿನ ಮದುವೆ ಆಗ್ತೀನಿ, ನಡೀರಿ ಹುಡುಗಿ ನೋಡೋಕೆ ಹೋಗೋಣ ಅಂತ ಹೇಳಿ ಮನೆಯವ್ರ ಜೊತೆ ಹುಡುಗಿ ನೋಡೋಕೆ ಶಾಸ್ತ್ರಕ್ಕೆ ಮುಂದಾಗಿದ್ದಾರೆ ಆದಿಯವರು. ಇತ್ತ ಕಡೆ ಆದಿ ಹುಡುಗಿ ಯಾವ ಹುಡುಗಿಯನ್ನ ನೋಡೋಕೆ ಹೋಗ್ತಿದ್ದಾರೋ ಅದೇ ಹುಡುಗಿ ಭಾಗ್ಯಗೆ ತಮ್ಮ ಮನೆಗೆ ಕೇಟ್ರಿಂಗ್ ಸರ್ವಿಸನ್ನು ಮಾಡಿ ಅಂತ ಹೇಳಿ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಕೇಟ್ರಿಂಗ್ ಸರ್ವಿಸನ್ನು ಕೊಡುವುದಕ್ಕೆ ಅಂತ ಅದೇ ಹುಡುಗಿ ಮನೆಗೆ ಹೋಗಿದ್ದಾರೆ. ಇತ್ತ ಕಡೆ ನನ್ನ ಕೊಲೀಗ್ಸ್ ಎಲ್ಲರೂ ಕೂಡ ನಿಮ್ಮ ಒಂದು ಕ್ಯಾಂಟೀನಿಂದ ಕೇಟ್ರಿಂಗ್ ಸರ್ವಿಸಿಂದ ಆರ್ಡರ್ ಮಾಡಿದರು, ತುಂಬಾ ಟೇಸ್ಟ್ಫುಲ್ ಆಗಿತ್ತು. ಅದೇ ಕಾರಣಕ್ಕೆ ಇವತ್ತು ನನ್ನ ಮನೆಗೆ ಹುಡುಗಿ ನೋಡು ಶಾಸ್ತ್ರಕ್ಕೆ ಹುಡುಗ ಬರ್ತಾಯಿದ್ರು, ಅದಕ್ಕೆ ನಿಮ್ಮ ಒಂದು ಕೇಟ್ರಿಂಗಿಂದಾನೇ ಆರ್ಡರ್ ಮಾಡಿದೆ ಅಂತ ಹೇಳಿದಾಗ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ತಗೊಳ್ಳಿ, ನಾನು ಬಂದು ತೊಗೊಂಡು ಹೋಗ್ತೀನಿ ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಇವತ್ತು ನನಗೆ ಹುಡುಗಿ ನೋಡೋಕ್ಕೆ ಹುಡುಗ ಬರ್ತಿದ್ದಾನೆ, ನೀವು ಕೂಡ ನನ್ನ ಜೊತೆನೇ ಇರಬೇಕು ಅಂತ ಹೇಳಿ ಕುಸುಮ ಮತ್ತು ಭಾಗ್ಯನ ಫೋರ್ಸ್ ಬಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸುಬ್ಬಿ it means ಆದಿ ಮದುವೆ ಆಗಬೇಕಾಗಿರೋ ಹುಡುಗಿ. ತದನಂತರ ಹುಡುಗನ ಮನೆಯವ್ರು ಕೂಡ ಬರ್ತಾರೆ. ಇಲ್ಲಿ ಭಾಗ್ಯ ಮತ್ತು ಕುಸುಮ ಗೊತ್ತೇ ಇಲ್ಲ ನಾವು ಹೋಗಿರ್ತಕ್ಕಂಥ ಹುಡುಗಿಯನ್ನು ನೋಡೋಕೆ ಬರ್ತಿರೋದು ಬೇರೆ ಯಾರೂ ಅಲ್ಲ ಆದಿ ಅಂತಕ್ಕಂಥದ್ದು. ಈ ಕಡೆ ಭಾಗ್ಯ ಮತ್ತು ಕುಸುಮರು ಒಳಗಡೆ ಇರಬೇಕಿದ್ರೆ ಕಾಮತ್ ಫ್ಯಾಮಿಲಿ ಒಳಗಡೆ ಬರುತ್ತೆ. ಅದನ್ನು ನೋಡಿದ್ದೆ ಭಾಗ್ಯಗೆ ಶಾಕ್ ಆಗತ್ತೆ. ತದನಂತರ ಅತ್ತೆಗೂ ಕೂಡ ಹೇಳಿದಾಗ ಈ ಕಡೆ ಅತ್ತೆಗೆ ತುಂಬ ಸಿಟ್ಟು ಬಂದು ಕೋಪ ಬಂದ್ಬಿಡುತ್ತೆ. Because ಭಾಗ್ಯ ಆದಿಗೆ ಮದುವೆ ಮಾಡಬೇಕು ಅಂತ ಕುಸುಮ ಅವ್ರು ಅನ್ಕೊಂಡಿದ್ರು. ಆದರೆ ಇಲ್ಲಿ ನೋಡಿದ್ರೆ ಆದಿ ಹುಡುಗಿ ನೋಡೋಕೆ ಬಂದಿದ್ದಾನಲ್ಲ ಅಂತ ಅನ್ಕೊಂಡಿದ್ದೆ, ನಾನು ಹೋಗಿ ಪ್ರಶ್ನೆ ಮಾಡ್ತೀನಿ ಅಂತ ಮುಂದಾಗ್ತಾರೆ. ಬೇಡ ಅತ್ತೆ, ಮೊದಲೇ ಅವ್ರಿಗೆ ನಮ್ಮ ಬಗ್ಗೆ ಬೇಜಾರಿದೆ, ಅವರ ಒಂದು ಲೈಫ್ಗೆ ನಾವು ಎಂಟ್ರಿ ಕೊಡೋದು ಚೆನ್ನಾಗಿ ಕಾಣಿಸೋದಿಲ್ಲ, ದಯವಿಟ್ಟು ಬೇಡ ಅಂತ ಹೇಳಿ ಭಾಗ್ಯ ತಡೆದು ಅಲ್ಲಿಂದ ಹೊರಡೋಕೆ ನೋಡಿದ್ರೆ ಇಲ್ಲಿ ಹುಡುಗಿ ಅಮ್ಮ ನನ್ನ ಮಗಳು ನಿಮ್ಮನ್ನ ಇಲ್ಲೇ ಇರಬೇಕು ಅಂತಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಬಾರ್ದು ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಆದಿ ನಿಜಕ್ಕೂ ಕೂಡ ಇಷ್ಟ ಇಲ್ಲದೆ ಇದ್ರೂ ಕೂಡ ಅಲ್ಲಿ ಕುತ್ಕೋಬೇಕಾಗಿದೆ. ಕೊನೆಗೂ ಹುಡುಗಿ ಬಂದದೆ, ಎಲ್ರಿಗೂ ಕೂಡ ಜ್ಯೂಸ್ ಕೊಟ್ಟು ಕುತ್ಕೋತಾರೆ. ನಂತರ ಹುಡುಗಿ ನನಗೆ ಹುಡುಗ ಇಷ್ಟ ಇದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ಹುಡುಗನ ಪ್ರಶ್ನೆ ಮಾಡ್ತಾರೆ ಹುಡುಗಿ ತಂದೆ. ಈ ಕಡೆ ಆದಿ ಏನನ್ನು ಕೂಡ ಮಾತಾಡ್ತಿಲ್ಲ. ಆಗ ಮೀನಾಕ್ಷಿ ಅವರೇ, ನಮ್ಮ ಹುಡುಗ ತುಂಬ ನಾಚಿಕೆ ಸ್ವಭಾವ, ಖಂಡಿತ ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ವ, ಹಾಗಾಗಿ ಹುಡುಗನ್ಗೂ ಕೂಡ ಹುಡುಗಿ ಇಷ್ಟ ಇದ್ದಾರೆ ಅಂತ ಹೇಳಿದಾಗ ಈ ಕಡೆ ಕುಸುಮ ಅವ್ರಿಗಂತೂ ಇಲ್ಲ ಅಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಬಾರ್ದು, ಈ ಮದ್ವೆನ ಹೇಗಾದ್ರೂ ಮಾಡಿ ನಿಲ್ಲಿಸಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿ ಭಾಗ್ಯ ಮಾತ್ರ ಮದ್ವೆ ಆಗ್ಲಿ ಅಂತ ಬಯಸ್ತಿದ್ದಾರೆ. ಜೊತೆಗೆ ಯಾಕತೆ ಈ ರೀತಿ ನಡ್ಕೋತಿದ್ರ ಅಂದಾಗ ಇಲ್ಲ ಇಲ್ಲ, ಆ ದಿನ ನೋಡ್ತಾ ಇದ್ರೆ ಮದ್ವೆ ಇಷ್ಟ ಇಲ್ಲ, ಬೇರೆ ಯಾರನ್ನೂ ಇಷ್ಟಪಟ್ಟಿದ್ದಾನೆ ಅಂತ ಅನ್ನಿಸ್ತದೆ ಅಂದಾಗ ನಿಮ್ಗೆ ಗೊತ್ತಿದ್ಯಾ, ಅವರು ಹೇಳಿದ್ರ ನಿಮ್ಮ ಹತ್ರ ಅಂತ ಭಾಗ್ಯ ಹೇಳಿದಾಗ ಹೇಳಿಲ್ಲ, ಅವ್ನು ನೋಡಿದ್ರೆ ಗೊತ್ತಾಗತ್ತೆ, ಈಗ ನಾನು ಮದ್ವೆ ನಿಲ್ಲಿಸ್ಬೇಕು, ನಮ್ಮ ಆದಿಗೆ ಇಷ್ಟ ಇಲ್ದಿರೋ ಮದ್ವೆ ಆಗ್ಬಾರ್ದು, ಇಲ್ಲ ಅಂದ್ರೆ ಆಮೇಲೆ ಭಾಗ್ಯ ಆದಿ ಮದ್ವೆ ಆಗಲ್ಲ ಅಂತ ಕುಸುಮ ಅವರು ಭಾವಿಸ್ತಿದ್ದಾರೆ. ಅತ್ತ ಕಡೆ ಸ್ಕೂಲ್ನಲ್ಲಿ ಗುಂಡಣ್ಣನ ಫ್ರೆಂಡು ನಿಮ್ಮ ಅಮ್ಮಂದು ಮತ್ತೆ ಇನ್ನೊಂದು ಅಂಕಲ್ದು ಇಬ್ರದ್ದು ಕೂಡ ಗಾಸಿಪ್ ಬಂದಿತ್ತಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಪ್ರಶ್ನೆ ಮಾಡಿ ರೇಗಿಸ್ತಿದ್ದಾರೆ. ಆಗ ಗುಂಡಣ್ಣ ಕೋಪ ಬಂದಿದೆ, ಎಲ್ರಿಗೂ ಕೂಡ ಹಿಗ್ಗಾಮುಗ್ಗ ಬಾರಿಸ್ಬಿಡ್ತಾರೆ. ತದನಂತರ ಇಲ್ಲಿ ಆದಿ ಕೂಡ ಕಿಶನ್ ಹತ್ರ, ನೋಡು ಕಿಶನ್ನ, ನನಗೆ ಈ ಮದುವೆ ಇಷ್ಟ ಇಲ್ಲ, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಲಿಸ್ಬೇಕು, ನೀನೇ ಮಾಡು, ಏನಾದರೂ ಮಾಡು ಅಂದಾಗ ನಾನೇನಣ್ಣ ಮಾಡೋಕ್ಕಾಗತ್ತೆ ಅಂತ ಕಿಶನ್ ಹೇಳ್ತಿದ್ದಾನೆ. ನೀನು ಮದುವೆ ಮಾಡಿಸಿದ್ದು ನಾನೇ ತಾನೇ ಅಂದಾಗ ನೀನು ಮದುವೆ ಮಾಡಿಸಿದ್ಯಾ ನಂದನ್ನ ಅಂತ ಕಿಶನ್ ಹೇಳಿದಾಗ ಸ್ಟಾರ್ಟಿಂಗಲ್ಲಿ ಬೇಡ ಅಂತ ಹೇಳಿದೆ, ಬಟ್ ಕೊನೆಯಲ್ಲಿ ನಾನೇ ಅಲ್ವಾ ಮದುವೆ ಮಾಡಿಸಿದ್ದು, ಪ್ಲೀಸ್ ನೀನು ಕೂಡ ನನಗೆ ಹೆಲ್ಪ್ ಮಾಡು ಅಂತ ಅದಕ್ಕೆ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಕಿಶನ್ ನಾನಿದ್ದೀನಿ, ಯೋಚನೆ ಮಾಡಬೇಡ, ಈಗ ಹುಡುಗಿ ಹತ್ರ ಹೋಗ್ಬಿಟ್ಟು ಈ ಮದುವೆ ನನಗೆ ಇಷ್ಟ ಇಲ್ಲ, ನನಗೆ ಪಾಸ್ಟ್ ಇತ್ತು ಅಂತ ಹೇಳು, ಜೊತೆಗೆ ನೀವೇ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ಬಿಡಿ ಅಂತ ರಿಕ್ವೆಸ್ಟ್ ಮಾಡ್ಕೊ, ಖಂಡಿತ ವರ್ಕೌಟ್ ಆಗತ್ತೆ ಅಂದಾಗ ಈ ಕಡೆ ಆದಿ ನಾನು ಹುಡುಗಿ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಸರಿ ಆಯಿತು ಹೋಗಿ ಮಾತಾಡಿ ಅಂತ ಆದಿ ಮತ್ತೆ ಹುಡುಗಿನ ಕಳಿಸ್ಕೊಡ್ತಾರೆ. ಈ ಕಡೆ ಕುಸುಮ ಅವರು ನಾನು ನನ್ನ ಆದಿಗೆ ಗುಡ್ ಮಾರ್ನಿಂಗ್ ಹೇಳಬೇಕು, ಯಾಕೆ ಹೇಳ್ತಿಲ್ಲ ಅಂತ ಕೇಳಬೇಕು ಅಂತ ಹೇಳಿ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಹೇಳ್ತಿದ್ರೆ ಇಲ್ಲಿ ಭಾಗ್ಯ ಅತಿ ಬನ್ನಿ ದಯವಿಟ್ಟು ಯಾಕೆ ರೀತಿ ನಡ್ಕೋತಿದ್ರ ಸುಮ್ಮನಿರಿ ಅಂತ ಹೇಳಿ ತಡೀತಾರೆ. ನಂತರ ಆದಿ ಮತ್ತೆ ಹುಡುಗಿ ಹೋಗಿ ಮಾತಾಡೋಕೆ ಹೋದ್ರೆ ಅವ್ರು ಏನು ಮಾತಾಡ್ತಾರೆ ನಾನು ಕೇಳಿಸ್ಕೊಳ್ಳೇಬೇಕು ಅಂತ ಹೇಳಿ ಭಾಗ್ಯ ತಡೆದ್ರು ಕೂಡ ಕುಸುಮ ಅವರು ಹೋಗಿ ಕೇಳಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಎತ್ತ ಕಡೆ ಆದಿ ಹೋಗಿದ್ದೆ ಅವ್ರ ಹತ್ರ, ನನಗೆ ಪಾಸ್ಟ್ ಇತ್ತು, ಅದೇ ವಿಷಯ ಹೇಳಬೇಕು ಅಂತ ನಾನು ನಿಮ್ಮನ್ನ ಕರೆದಿದ್ದು ಅಂದಾಗ ಅಯ್ಯೋ ಇವತ್ತಿನ ಕಾಲದಲ್ಲಿ ಪಾಸ್ಟ್ ಅನ್ನೋದು ಕಾಮನ್ ಅಲ್ವಾ, ಎಲ್ರಿಗೂ ಇದ್ದೇ ಇರುತ್ತೆ ಅಂದಾಗ ಅದು ನನ್ನ ಬದುಕಲ್ಲಿ ತುಂಬ ದೊಡ್ಡ ಘಾಸಿನೇ ಮಾಡಿ ಹೋಗಿದೆ, ಖಂಡಿತ ಅದನ್ನು ಮರೆತು ಬದುಕೋದು ನನಗೆ ತುಂಬ ಕಷ್ಟ ಆಗುತ್ತೆ. ನಾನು ಪ್ರೀತಿ ಇದರಲ್ಲಿ ನಂಬಿಕೆನ ಕಳ್ಕೊಂಡಿದ್ದೀನಿ ಮದುವೆ ಪ್ರೀತಿಯಲ್ಲಿ, ನಿಜಕ್ಕೂ ಕೂಡ ಮದುವೆ ಆದರೆ ನನ್ನ ನೆಮ್ಮದಿ ನಿಮ್ಮ ನೆಮ್ಮದಿ ಇಬ್ಬರು ನೆಮ್ಮದಿ ಕೂಡ ಹಾಳಾಗತ್ತೆ, ದಯವಿಟ್ಟು ಈ ಒಂದು ಮದುವೆ ಇಷ್ಟ ಇಲ್ಲ ಅಂತ ನೀವೇ ಹೇಳ್ಬಿಡಿ, ಯಾಕಂದರೆ ಇಲ್ಲಿಗೆ ನಾನು ಇಷ್ಟಪಟ್ಟು ಬರಲಿಲ್ಲ, ನಮ್ಮ ಅತ್ತೆ ಫೋರ್ಸ್ ಮಾಡಿದ್ರಿಂದ ಒಂದೇ ಕಾರಣಕ್ಕೆ ನಾನು ಇಲ್ಲಿಗೆ ಬಂದಿದ್ದು, ಪ್ಲೀಸ್ ನೀವೇ ಹೇಳಿ ನನಗೆ ಈ ಹುಡುಗ ಇಷ್ಟ ಆಗಿಲ್ಲ ಅಂತ ಹೇಳಿ ಕೈ ಮುಗ್ದು ಕೇಳ್ಕೊತಾರೆ. ಆ ಹುಡುಗಿಗೆ ನಿಜಕ್ಕೂ ಕೂಡ ಶಾಕ್ ಆಗ್ತದೆ. ಜೊತೆಗೆ ನನ್ನ ನಂಬುದವರು ತುಂಬ ಜನ ನನಗೆ ದ್ರೋಹ ಮಾಡಿದ್ದಾರೆ, ನೀವು ಮೋಸ ಮಾಡಲ್ಲ ಅನ್ಕೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ಆದಿ ಹೊರಟು ಬರ್ತಾರೆ. ಈ ಕಡೆ ಕುಸುಮವರು ಡ್ಯಾನ್ಸ್ ಮಾಡ್ತಿದ್ದಾರೆ, because ಇಲ್ಲಿ ಆದಿ ಮದುವೆಗೆ ಒಪ್ಕೊಳ್ಳಿಲ್ಲ ಅಂತ. ಆತ ಕಡೆ ಭಾಗ್ಯ ಬಂದಿದೆ, ಯಾಕತ್ತೆ ಇಷ್ಟು ಕುಣಿದು ಕುಪ್ಪಳಿಸ್ತಿದ್ರ, ಏನಾಯಿತು, ಆ ಮದ್ವೆಗೆ ಒಪ್ಕೊಂಡ್ರಲ್ವಾ ಅಂದಾಗ ಇಲ್ಲ ಇಲ್ಲ ಆದಿ ಇಷ್ಟ ಇಲ್ಲ ಅಂತ ಹೇಳ್ದ. ನೋಡು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ಹುಡುಗಿನೇ ಬಂದು ಇಲ್ಲ ಅಂತಾಳೆ ಅಂತ ಹೇಳ್ತಿದ್ದಾರೆ. ಇದ್ದ ಕಡೆ ಕಿಶನ್ಗೆ ಸಕ್ಸಸ್ ಅಂತ ಹೇಳಿ ಥಮ್ಸಪ್ ತೋರಿಸ್ತಾರೆ. ಅದೇ ನಂತರ ಹುಡುಗಿ ಕೂಡ ಬರ್ತಾರೆ. ಇನ್ನೇನು ಹುಡುಗ ಹುಡುಗಿ ಒಪ್ಕೊಂಡು ಆಯ್ತಲ್ಲ ಮುಂದುವರಿಯೋಣ ಅಂತಿದ್ರೆ ಇನ್ನೊಮ್ಮೆ ಮಾತಾಡಿ ಬಂದಿದ್ದೇನಲ್ವಾ, ಮತ್ತೆ ಕೇಳಿ ನಿಮ್ಮ ಮಗಳನ್ನ ಅಂತ ಆದಿಯವರು ಹೇಳ್ತಾರೆ. ಈ ಕಡೆ ಮಗಳನ್ನ ಪ್ರಶ್ನೆ ಮಾಡ್ತಿದ್ದಾಗೆ ಈ ಕಡೆ ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ ಅಲ್ಲೇನೆ ಹುಡುಗಿಯನ್ನ. ಬಟ್ ಹುಡುಗಿ ಮಾತ್ರ ಯಾರು ತಾನೇ ಇಂಥ ಹುಡುಗನ ಇಷ್ಟಪಡೋದಿಲ್ಲ, ಖಂಡಿತ ನನಗೆ ಹುಡುಗ ಇಷ್ಟ ಆಗಿದ್ದಾರೆ, ಮದುವೆಗೆ ನನಗೆ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ಈ ಮಾತು ನಿಜಕ್ಕೂ ಕೂಡ ಭಾಗ್ಯಗೆ ಖುಷಿ ತರಿಸಿದ್ರೆ ಕುಸುಮ ಅವ್ರಿಗೆ ಶಾಕ್ ಕೊಡ್ತದೆ. ಏನಪ್ಪ ಇದು, ಈ ಹುಡುಗಿ ಈ ರೀತಿ ಮಾತಾಡ್ಬಿಟ್ಲಲ್ಲ ಅಂತ ಹೇಳಿ ಆತ ಕಡೆ ಆದಿ ಕೂಡ ಶಾಕ್ ಆಗ್ತಿದ್ದಾರೆ, ಕಿಶನ್ಗೂ ಕೂಡ ಶಾಕ್ ಆಗ್ತದೆ. ಮನೆಯವ್ರು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಕೊನೆಗೂ ಆದಿ ಮತ್ತೆ ಹುಡುಗಿಯ ಮದುವೆ ನಿಶ್ಚಯವಾಗತ್ತೆ. ಈ ಕಡೆ ಸರಿ ಆಯಿತು, ಇನ್ನು ಮುಂದೆ ನೀವು ಒಂದಿನ ನಮ್ಮ ಎಲ್ಲರ ಮನೆಗೂ ಕೂಡ ಬನ್ನಿ ಅಂತ ಹೇಳಿ ಕಾಮತರು ಇನ್ವೈಟ್ ಮಾಡ್ತಾರೆ. ಜೊತೆಗೆ ಇಲ್ಲಿ ನೀವು ಯಾಕೆ ನಿಮ್ಮ ಮಗಳನ್ನ ಸುಬ್ಬಿ ಸುಬ್ಬಿ ಅಂತ ಕರೀತಿದ್ರ, ಅವ್ರ ಹೆಸರೇನು ಅಂತಾನೆ ಹೇಳಲಿಲ್ವಲ್ಲ ಅಂದಾಗ ನಮ್ಮ ಮಗಳ ಹೆಸರು ಸುರುಭಿ ಅಂತ, ಆದರೆ ಸುಬ್ಬಿ ಅಂತ ಪ್ರೀತಿಯಿಂದ ಕರಿತೀವಿ ಅಂತ ಹೇಳ್ತಾರೆ ತಂದೆ ತಾಯಿ. ಈ ಒಂದು ಹೆಸರನ್ನ ಕೇಳಿದ ಇಡೀ ಮನೆ ಶಾಕ್ ಆಗ್ತದೆ. Because ಆದಿ ಬದುಕಲ್ಲಿ ಬಂದಂತ ಹುಡುಗಿ ಹೆಸರು ಸುರಭಿನೇ. ಸುರಭಿನೇ ಆದಿ ಬದುಕಲ್ಲಿ ಬಂದು ಆತನ ಬದುಕನ್ನ ಘಾಸಿ ಮಾಡಿ ಹೋಗಿರೋದು. ಹಾಗಾಗಿ ಅಲ್ಲೇ ಸಿಡಿದೇಳ್ತಿದ್ದಾರೆ ಆದಿಯವರು. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.